ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಬೆಂಗಳೂರು ಮಹಾನಗರದ ಪ್ರತಿಷ್ಠಿತ ಬಡಾವಣೆಗಳಲ್ಲಿ ಬಸವನಗುಡಿ ಮುಂಚೂಣಿಯಲ್ಲಿ ಬರುತ್ತದೆ. ಈ ಪ್ರದೇಶಕ್ಕೆ ಬಸವನಗುಡಿ ಎಂಬ ಹೆಸರು ಬರಲು ಕಾರಣವೇ ಇಲ್ಲಿರುವಂತಹ ಪ್ರಸಿದ್ಧ ಮತ್ತು ಪುರಾತನವಾದಂತಹ ದೊಡ್ಡ ಬಸವನ ದೇವಾಲಯ. ಇದು ಬೆಂಗಳೂರಿನ ಐತಿಹಾಸಿಕ ದೇವಾಲಯಗಳಲ್ಲೊಂದೆನಿಸಿಕೊಳ್ಳುತ್ತದೆ. ಎತ್ತರದ ಗುಡ್ಡದ ಮೇಲೆ ಕಟ್ಟಲಾಗಿರುವ ಈ ಪುರಾತನ ದೇವಾಲಯದಲ್ಲಿ ಹದಿನೈದು ಅಡಿ ಎತ್ತರ, ಇಪ್ಪತ್ತು ಅಡಿ ಉದ್ದದ ದೊಡ್ಡ ಬಸವಣ್ಣನ ವಿಗ್ರಹವಿದೆ. ಇದು ದಕ್ಷಿಣ ಭಾರತದ ಎರಡನೆಯ ಅತಿದೊಡ್ಡ ನಂದಿಯ ವಿಗ್ರಹವೆನಿಸಿಕೊಳ್ಳುತ್ತದೆ. ಹೀಗಾಗಿಯೇ ಈ ದೇಗುಲಕ್ಕೆ ದೊಡ್ಡ ಬಸವನಗುಡಿ ಎಂಬ ಹೆಸರು ಬಂದಿದೆ. ಸಾಮಾನ್ಯವಾಗಿ ನಂದಿಗಾಗಿ ಪ್ರತ್ಯೇಕವಾದಂತಹ ದೇವಸ್ಥಾನ ಇರುವುದಿಲ್ಲ. ಶಿವಪರಮಾತ್ಮರ ಆಲಯಗಳಲ್ಲಿ ನಂದಿಯ ಪ್ರತಿಷ್ಠಾಪನೆಯನ್ನು ಮಾಡಲಾಗಿರುತ್ತದೆ. ಆದರೆ ಬೆಂಗಳೂರಿನಲ್ಲಿರುವಂತಹ ದೊಡ್ಡ ಬಸವನಗುಡಿಯಲ್ಲಿ ಮಾತ್ರ ನಂದಿಗೆ ಪ್ರಧಾನ ಪೂಜೆ ಸಲ್ಲಿಸಲಾಗುತ್ತದೆ. ದೊಡ್ಡ ಬಸವನಗುಡಿಯ ಕಪ್ಪು ಶಿಲೆಯ ನಂದಿಯ ವಿಗ್ರಹ ಉದ್ಭವ ಮೂರ್ತಿ ಎಂಬ ನಂಬಿಕೆ ಇದೆ. ಶಿವಪರಮಾತ್ಮರ ವಾಹನವಾದ ನಂದಿಯೇ ಸ್ವತಃ ಆಗಮಿಸಿ ಇಲ್ಲಿ ಶಿಲೆಯಾಗಿದೆ ಎಂಬ ಪ್ರತೀತಿ ಇದೆ. ಈ ಬಸವಣ್ಣನ ಪಾದದಿಂದಲೇ ವೃಷಭಾವತಿ ನದಿಯ ಉಗಮವಿದ್ದಿತ್ತಂತೆ. ಬಸವನಗುಡಿಯ ಪಕ್ಕದಲ್ಲೇ ಮತ್ತೊಂದು ಐತಿಹಾಸಿಕ ದೇಗುಲವಾದ ದೊಡ್ಡ ಗಣಪತಿಯ ದೇಗುಲವೂ ಸಹ ಸ್ಥಿತವಿದೆ. ಇಂತಹ ಪ್ರಸಿದ್ಧವಾದಂತಹ ಬಸವನಗುಡಿ ಇದೀಗ ಬೆಂಗಳೂರಿನ ಅತಿದೊಡ್ಡ ಜಾತ್ರಾ ಮಹೋತ್ಸವಕ್ಕೆ ಸಜ್ಜಾಗಿ ನಿಂತಿದೆ. ಆ ಜಾತ್ರಾ ಮಹೋತ್ಸವವೇ ಕಡಲೆಕಾಯಿ ಪರಿಷೆ. ಕಡಲೆಕಾಯಿ ಪರಿಷೆ ಎಂದರೆ ಬಸವನಗುಡಿ ಪ್ರದೇಶದಲ್ಲಿ ನಡೆಯುವಂತಹ ವಾರ್ಷಿಕ ನೆಲಗಡಲೆ ಜಾತ್ರೆ. ಪ್ರತಿ ವರ್ಷ ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು ಬಸವನಗುಡಿಯಲ್ಲಿ ಕಡಲೆಕಾಯಿ ಪರಿಷೆ ನಡೆಯುತ್ತದೆ. ಈ ಕಡಲೆಕಾಯಿ ಪರಿಷೆಯನ್ನು ಬೆಂಗಳೂರಿನ ಸಾಂಸ್ಕೃತಿಕ ಹೆಗ್ಗುರುತು ಎಂತಲೇ ಬಣ್ಣಿಸಬಹುದು. ಬೆಂಗಳೂರಿನ ಸುತ್ತಮುತ್ತಲ ಪ್ರದೇಶಗಳಲ್ಲದೆ ಕೋಲಾರದ ಶ್ರೀನಿವಾಸಪುರ, ಮಾಲೂರು, ಮಂಡ್ಯ, ಮೈಸೂರು, ಚಾಮರಾಜನಗರ, ಮಾಗಡಿ, ರಾಮನಗರ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ತುಮಕೂರು, ಚಿಂತಾಮಣಿ, ಹೊಸಕೋಟೆ ಮಾತ್ರವಲ್ಲದೆ ನೆರೆಯ ರಾಜ್ಯಗಳಾದಂತಹ ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣಗಳಿಂದಲೂ ಸಹ ರೈತಾಪಿ ಜನರು ಮತ್ತು ವ್ಯಾಪಾರಿಗಳು ತಾವು ಬೆಳೆದ ಕಡಲೆಕಾಯಿಯೊಂದಿಗೆ ಬಸವನಗುಡಿಗೆ ಆಗಮಿಸುತ್ತಾರೆ. ಹೀಗೆ ತಂದ ಕಡಲೆಕಾಯಿ ಮೊದಲು ಬಸವಣ್ಣನಿಗೆ ಒಪ್ಪಿಸಿ ತದನಂತರ ಮಾರಾಟ ಮಾಡುವುದು ಇಲ್ಲಿನ ಸಂಪ್ರದಾಯ. ನಾನಾ ತಳಿಯ ಮತ್ತು ನಾನಾ ಗಾತ್ರದ ಹಸಿ, ಹುರಿದ, ಬೇಯಿಸಿದ ರಾಶಿ ರಾಶಿ ಕಡಲೆಕಾಯಿಗಳು ಕಡಲೆಕಾಯಿ ಪರಿಷೆಯಲ್ಲಿ ಮಾರಾಟವಾಗುತ್ತದೆ.
ಈ ವರ್ಷದ ಕಡಲೆಕಾಯಿ ಪರಿಷೆ ನವೆಂಬರ್ ಇಪ್ಪತ್ತೈದರಂದು ನಡೆಯುತ್ತಲಿದೆ. ಬಸವನಗುಡಿಯಲ್ಲಿ ನಡೆಯುವಂತಹ ಕಡಲೆಕಾಯಿ ಪರಿಷೆಯ ಇತಿಹಾಸವೇನು? ಈ ಪರಿಷೆಯನ್ನು ಕಾರ್ತಿಕ ಮಾಸದಲ್ಲಿ ಏಕೆ ನಡೆಸಲಾಗುತ್ತದೆ? ಬಸವನಗುಡಿಯ ಕಡಲೆಕಾಯಿ ಪರಿಷೆ ಏಕಿಷ್ಟು ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಉತ್ತರವನ್ನು ಕಂಡುಕೊಳ್ಳೋಣ. ಕಡಲೆಕಾಯಿ ಪರಿಷೆಯ ಹಿನ್ನೆಲೆ. ಬೆಂಗಳೂರಿನ ಪಾರಂಪರಿಕ ಕಡಲೆಕಾಯಿ ಪರಿಷೆಗೆ ಐದು ನೂರು ವರ್ಷಗಳ ಇತಿಹಾಸವಿದೆ. ಇಂದು ನಾವು ನೋಡುತ್ತಲಿರುವ ಬಸವನಗುಡಿ ಬಡಾವಣೆ ಮತ್ತು ಸುತ್ತಮುತ್ತಲ ಪ್ರದೇಶಗಳೆಲ್ಲ ಹಿಂದೆ ಗ್ರಾಮಗಳಾಗಿದ್ದವು. ಬಸವನಗುಡಿ ಪ್ರದೇಶದ ಸುತ್ತಮುತ್ತ ಸುಂಕೇನಹಳ್ಳಿ, ಗುಟ್ಟಹಳ್ಳಿ, ಮಾವಳ್ಳಿ, ದಾಸರಹಳ್ಳಿ, ಹೊಸಕೆರೆಹಳ್ಳಿ ಸೇರಿದಂತೆ ಮೊದಲಾದ ಗ್ರಾಮಗಳಿದ್ದವು. ಈ ಎಲ್ಲ ಹಳ್ಳಿಗಳಲ್ಲೂ ರೈತಾಪಿ ಜನರು ಕಡಲೆಕಾಯಿಯನ್ನು ಯಥೇಚ್ಛವಾಗಿ ಬೆಳೆಯುತ್ತಲಿದ್ದರು. ಹೀಗೆ ಸಮೃದ್ಧವಾಗಿ ಬೆಳೆಯುತ್ತಿದ್ದ ಕಡಲೆಕಾಯಿಯನ್ನು ರಾತ್ರಿಯ ಸಮಯದಲ್ಲಿ ನಂದಿಯೊಂದು ಬಂದು ತಿಂದು ತೆರಳುತ್ತಲಿತ್ತು. ಪದೇ ಪದೇ ಇದೇ ರೀತಿ ನಡೆಯುತ್ತಿದ್ದರಿಂದ ನಷ್ಟ ಅನುಭವಿಸುತ್ತಿದ್ದಂತಹ ರೈತಾಪಿ ಜನರು ರಾತ್ರಿಯ ವೇಳೆ ಕೋಲುಗಳನ್ನು ಹಿಡಿದು ನಂದಿಗಾಗಿ ಕಾಯುತ್ತಲಿದ್ದರು. ನೋಡ ನೋಡುತ್ತಲಿದ್ದಂತೆಯೇ ಬೃಹತ್ ಗಾತ್ರದ ನಂದಿಯೊಂದು ಕಡಲೆಕಾಯಿಯನ್ನು ತಿನ್ನಲು ಆಗಮಿಸುತ್ತದೆ. ಇದಕ್ಕಾಗಿಯೇ ಕಾಯುತ್ತಿದ್ದಂತಹ ರೈತರು ಆ ನಂದಿಯನ್ನು ಹಿಡಿಯಲು ಪ್ರಯತ್ನ ಪಡುತ್ತಾರೆ. ಆದರೆ ಆ ನಂದಿಯು ರೈತರ ಕೈಗೆ ಸಿಗದೆ ವೇಗವಾಗಿ ತಪ್ಪಿಸಿಕೊಂಡು ಬಂದು ಗುಡ್ಡವನ್ನು ಏರಿ ಮಾಯವಾಗಿ ಬಿಡುತ್ತದೆ. ಆ ನಂದಿಯನ್ನು ಹಿಂಬಾಲಿಸುತ್ತಾ ಗುಡ್ಡವನ್ನು ಏರಿದ ರೈತರಿಗೆ ಅಚ್ಚರಿಯೊಂದು ಕಾದಿರುತ್ತದೆ. ಅದೇ ನಂದಿಯು ಆ ಗುಡ್ಡದ ಮೇಲೆ ಕಲ್ಲಾಗಿ ಹೋಗಿರುತ್ತದೆ. ಈಶ್ವರನ ವಾಹನ ನಂದಿಯೇ ತಮ್ಮ ಹೊಲಗಳಿಗೆ ಬಂದಿರುವುದು ತಿಳಿದುಕೊಂಡಂತಹ ರೈತಾಪಿ ಜನರು ಭಕ್ತಿಯಿಂದ ಅಡ್ಡ ಬೀಳುತ್ತಾರೆ. ಸ್ವತಃ ಶಿವಪರಮಾತ್ಮರೇ ನಮ್ಮೆಲ್ಲರ ರಕ್ಷಣೆಗಾಗಿ ತನ್ನ ವಾಹನ ನಂದಿಯನ್ನು ಕಳಿಸಿದ್ದಾರೆಂದು ಆ ಜನರಿಗೆ ಅರಿವಾಗುತ್ತದೆ. ನಂದಿಗೆ ಪ್ರಿಯವಾದ ಕಡಲೆಕಾಯಿ ತಿನ್ನುವುದನ್ನು ತಪ್ಪಿಸಿದ್ದಕ್ಕಾಗಿ ಅವರಿಗೆಲ್ಲ ಪಶ್ಚಾತ್ತಾಪ ಉಂಟಾಗುತ್ತದೆ. ಆ ನಂದಿಗೆ ರೈತರು ಸಣ್ಣದೊಂದು ದೇವಾಲಯವನ್ನು ಕಟ್ಟಿಸುತ್ತಾರೆ. ತಾವು ಮಾಡಿದ ತಪ್ಪಿಗಾಗಿ ಕಡಲೆಕಾಯಿಯನ್ನೇ ಸುಂಕವಾಗಿ ಕೊಡಲು ಪ್ರಾರಂಭಿಸುತ್ತಾರೆ. ಅದೇ ಮುಂದೆ ಕಡಲೆಕಾಯಿ ಪರಿಷೆಯಾಯಿತಂತೆ. ಈ ಕಡಲೆಕಾಯಿ ಪರಿಷೆಗೆ ಬಸವನ ಭಕ್ತರು ಬಂದು ಕಡಲೆಕಾಯಿಯನ್ನು ತಿಂದರೆ ದೊಡ್ಡ ಬಸವಣ್ಣ ತೃಪ್ತನಾಗುತ್ತಾನೆ ಎಂಬುದು ಹಲವರ ನಂಬಿಕೆ. ಮತ್ತೊಂದು ವಿಶೇಷವಾದ ಸಂಗತಿ ಎಂದರೆ ಗುಡ್ಡದ ಮೇಲಿದ್ದಂತಹ ಕಲ್ಲಿನ ಬಸವಣ್ಣ ಹಿಂದೆ ಬೆಳೆಯುತ್ತಾ ಇದ್ದರಂತೆ. ಹೀಗೆ ಬೆಳೆಯುತ್ತಾ ಹೋದರೆ ಪೂಜಿಸಲು ಕಷ್ಟವಾಗಬಹುದೆಂದು ತಿಳಿದಂತಹ ಸ್ಥಳೀಯರು ಬಸವಣ್ಣನ ತಲೆಯ ಮೇಲೆ ಮೊಳೆ ಹೊಡೆದರಂತೆ. ಅಂದಿನಿಂದ ಬಸವಣ್ಣನ ಬೆಳವಣಿಗೆ ನಿಂತಿದೆ. ಹಿಂದೆ ರೈತರು ಹೊಡೆದ ಮೊಳೆಯನ್ನು ಇಂದಿಗೂ ಬಸವಣ್ಣನ ತಲೆಯ ಮೇಲೆ ಕಾಣಬಹುದು. ನಮ್ಮ ಬೆಂಗಳೂರು ನಗರ ನಿರ್ಮಾತೃಗಳಾದ ಶ್ರೀ ನಾಡಪ್ರಭು ಕೆಂಪೇಗೌಡರವರು ಮಾಗಡಿಯಿಂದ ಬೇಟೆಗಾಗಿ ಬಸವನಗುಡಿಯ ಕಡೆ ಆಗಮಿಸಿದಾಗ ಈ ನಂದಿಯ ವಿಗ್ರಹವನ್ನು ನೋಡಿ ಬೆರಗಾದರಂತೆ.
ನಂದಿಗೆ ರೈತರು ಪೂಜಿಸುವುದನ್ನು ಕಂಡು ಈ ಜಾಗದ ಮಹಿಮೆ ಮತ್ತು ಇತಿಹಾಸವನ್ನು ತಿಳಿದುಕೊಂಡಂತಹ ಕೆಂಪೇಗೌಡರು ಸಾವಿರದ ಐದುನೂರ ಮೂವತ್ತೇಳರಲ್ಲಿ ರೈತರು ಕಟ್ಟಿಸಿದ್ದಂತಹ ಸಣ್ಣ ದೇಗುಲವನ್ನು ಜೀರ್ಣೋದ್ಧಾರ ಮಾಡಿಸಿ ದ್ರಾವಿಡ ಶೈಲಿಯ ಈಗಿನ ದೇಗುಲವನ್ನು ಕಟ್ಟಿಸಿದರಂತೆ. ಕಾರ್ತಿಕ ಮಾಸದ ಸೋಮವಾರಗಳು ಶಿವಪರಮಾತ್ಮರಿಗೆ ಅತ್ಯಂತ ವಿಶೇಷವಾದ ದಿನಗಳಾಗಿರುತ್ತವೆ. ಇದೇ ಕಾರಣಕ್ಕೆ ಶಿವದೇವರ ವಾಹನ ನಂದಿಗೂ ಸಹ ಕಾರ್ತಿಕ ಸೋಮವಾರಗಳು ವಿಶೇಷ ದಿನಗಳಾಗಿರುತ್ತವೆ. ಹಾಗಾಗಿ ಕಾರ್ತಿಕ ಮಾಸದ ಕೊನೆಯ ಸೋಮವಾರವೇ ಬಸವನಗುಡಿಯಲ್ಲಿ ಕಡಲೆಕಾಯಿ ಪರಿಷೆಯನ್ನು ನಡೆಸಲಾಗುತ್ತದೆ. ಕಡಲೆಕಾಯಿ ಪರಿಷೆ ಅಧಿಕೃತವಾಗಿ ಎರಡು ದಿನಗಳ ಕಾಲ ನಡೆಯುತ್ತದೆ. ಕಾರ್ತಿಕ ಮಾಸದ ಕಡೆಯ ಸೋಮವಾರ ಹಾಗೂ ಮಂಗಳವಾರಗಳಂದು ಈ ಉತ್ಸವ ಜರುಗುತ್ತದೆ. ಆದರೆ ಪರಿಷೆಯ ಹಿಂದಿನ ವಾರಾಂತ್ಯದ ದಿನಗಳಾದ ಶನಿವಾರ ಭಾನುವಾರಗಳಿಂದಲೇ ಬಸವನಗುಡಿಯ ಬೀದಿಗಳಲ್ಲಿ ಹಬ್ಬದ ಸಡಗರ ಮೂಡಿರುತ್ತದೆ. ಕಡಲೆಕಾಯಿ ಪರಿಷೆಗೆ ಲಕ್ಷಾಂತರ ಜನರು ಕುಟುಂಬ ಸಮೇತರಾಗಿ ಆಗಮಿಸುತ್ತಾರೆ. ಆರಂಭದಲ್ಲಿ ದೊಡ್ಡ ಬಸವಣ್ಣನ ದೇಗುಲದಲ್ಲಿ ನಂದಿಗೆಂದು ಕಡಲೆಕಾಯಿಯ ಅಭಿಷೇಕವನ್ನು ಮಾಡಿದ ಬಳಿಕವೇ ಆವರಣದಲ್ಲಿ ಸಾಂಪ್ರದಾಯಿಕ ಕಡಲೆಕಾಯಿ ಪರಿಷೆಗೆ ಚಾಲನೆ ನೀಡಲಾಗುತ್ತದೆ. ಭಕ್ತರಿಗೆಲ್ಲ ಕಡಲೆಕಾಯಿಯನ್ನು ಪ್ರಸಾದವಾಗಿ ವಿತರಿಸಲಾಗುತ್ತದೆ. ಕಡಲೆಕಾಯಿ ಪರಿಷೆಯಲ್ಲಿ ಕಡಲೆಕಾಯಿ ಮಾತ್ರವಲ್ಲದೆ ಬಗೆ ಬಗೆಯ ಸಿಹಿ ತಿನಿಸುಗಳು, ಗೃಹೋಪಯೋಗಿ ವಸ್ತುಗಳು, ಮಕ್ಕಳಿಗಾಗಿ ಆಟಿಕೆಗಳು, ಬಟ್ಟೆಗಳು ಇವೆಲ್ಲ ದೊರಕುವುದರಿಂದ ಕಡಲೆಕಾಯಿ ಪರಿಷೆ ಜಾತ್ರೆಯ ರಂಗನ್ನು ಮೂಡಿಸಿರುತ್ತದೆ. ರಾತ್ರಿಯಾಗುತ್ತಲಿದ್ದಂತೆಯೇ ದೇವಸ್ಥಾನ ಹಾಗೂ ಸುತ್ತಮುತ್ತಲಿನ ಬೀದಿಗಳು ದೀಪಾಲಂಕಾರದಿಂದ ಕಂಗೊಳಿಸುತ್ತಲಿರುತ್ತದೆ. ಮಕ್ಕಳ ಮನರಂಜನೆಗಾಗಿ ಪುಟಾಣಿ ರೈಲ್ಗಳು, ಸುತ್ತುವ ಜೋಕಾಲಿಗಳು, ಕೊಲಂಬಸ್, ಜೈಂಟ್ ವೀಲ್ಗಳು ಇವೆಲ್ಲ ಜಾತ್ರೆಯ ಸಂಭ್ರಮವನ್ನು ಮತ್ತಷ್ಟು ಹೆಚ್ಚು ಮಾಡುತ್ತವೆ. ಬೆಂಗಳೂರು ನಗರದಲ್ಲಿ ಹುಟ್ಟಿ ಬೆಳೆದವರಿಗೆ, ಹಳ್ಳಿಯ ಜಾತ್ರೆಗಳನ್ನು ಕಣ್ತುಂಬಿಕೊಳ್ಳ ಬಯಸುವವರಿಗೆ ಕಡಲೆಕಾಯಿ ಪರಿಷೆಯಲ್ಲಿ ಹಳ್ಳಿ ಸೊಗಡಿನ ಅನುಭವ ದೊರೆಯುತ್ತದೆ. ಬೆಂಗಳೂರಿನ ಯಾಂತ್ರಿಕ ಜೀವನಕ್ಕೆ ಒಂದು ಅಲ್ಪ ವಿರಾಮವನ್ನು ನೀಡಿ ಅತ್ಯದ್ಭುತ ಅನುಭವವನ್ನು ಪಡೆದುಕೊಳ್ಳಲು ಪ್ರಾಶಸ್ತ್ಯವಾದ ಸ್ಥಳವೇ ಕಡಲೆಕಾಯಿ ಪರಿಷೆ. ಬಸವನಗುಡಿಗೆ ಸಮೀಪದ ಮೆಟ್ರೋ ನಿಲ್ದಾಣ ನ್ಯಾಷನಲ್ ಕಾಲೇಜ್ ಮೆಟ್ರೋ ನಿಲ್ದಾಣ. ಮೆಜೆಸ್ಟಿಕ್ನಿಂದ ಮೂವತ್ತಾರು, ನಲವತ್ತ್ಮೂರು, ನಲವತ್ತೈದು, ಮೂವತ್ತೇಳು ಶ್ರೇಣಿಯ ಎಲ್ಲ ಬಸ್ಗಳು ಬಸವನಗುಡಿಯ ಸಮೀಪದ ರಾಮಕೃಷ್ಣಾಶ್ರಮದ ಬಸ್ ನಿಲ್ದಾಣದಲ್ಲಿ ನಿಲುಗಡೆ ನೀಡುತ್ತವೆ. ರಾಮಕೃಷ್ಣಾಶ್ರಮದಿಂದ ಬಸವನಗುಡಿಗೆ ನಡೆದುಕೊಂಡೇ ತೆರಳಬಹುದಾಗಿದೆ. ಆತ್ಮೀಯ ವೀಕ್ಷಕರೇ, ಬಸವನಗುಡಿಯಲ್ಲಿ ನಡೆಯುವಂತಹ ಐತಿಹಾಸಿಕ ಕಡಲೆಕಾಯಿ ಪರಿಷೆಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಯನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.